ಮೊನ್ನೆ ದಿನಾಂಕ ಹದಿನೇಳು ತಾರೀಕಿಗೆ ಈ ದೇಶದ ರಾಜ್ಯಸಭೆ ಒಳಗ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳೋ ಹೇಳೋ ಒಂದು ನಿಟ್ಟಿನೊಳಗ ಅತ್ಯಂತ ಕೆಟ್ಟದಾಗಿ ಉಚ್ಚಾರಣೆ ಮಾಡೋದು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತೀವಿ. ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದಕ್ಕಿಂತ ಮೊದಲು ಯಾವುದಾದ್ರೂ ದೇವ್ರ ಧ್ಯಾನ ಮಾಡುತ್ತಂದ್ರೆ ಏಳೇಳು ಜನ್ಮ ಒಳಗೆ ನಿಮ್ಗೆ ಏನಪ್ಪ ಅಂದ್ರೆ ಸ್ವರ್ಗ ಸಿಗ್ತಿತ್ತು ಅಂತೇಳಿ. ನಮ್ಗೆ ಯಾವುದು ಸ್ವರ್ಗ ಬೇಕಾಗಿಲ್ಲ. ಅಮಿತ್ ಶಾ ರಿಸೈನ್ ಮಾಡ್ಬೇಕು ಮೊದಲು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡೋದ್ರ ಜೊತೆಗೆ ಭಾರತ ಸಂವಿಧಾನವನ್ನು ನೀವು ತುಳಿಯುವಂತ ಕೆಲಸ ಮಾಡಿದಿರಿ ರಾಜ್ಯಸಭೆ ಒಳಗ. ನೀವು ಮೊದಲು ರಿಸೈನ್ ಮಾಡ್ಬೇಕು. ನೀವೇನಪ್ಪ ಅಂದ್ರೆ ಸ್ವರ್ಗವಾಸಿ ಆಗ್ಬೇಕು. ನೀವು ನೀವು ಸ್ವರ್ಗಕ್ಕೆ ಹೋಗ್ಬೇಕು. ನೀವು ನೀವು ಪಾರ್ಲಿಮೆಂಟ್ನಾಗ ಇರ್ಲಕ್ಕ ನಾಲಾಯಕರಿದ್ದೀರಿ ನೀವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊದಲು ಒಪ್ಪಿರ್ಲಿಲ್ಲ ನೀವು. ಭಾರತ ಸಂವಿಧಾನ ಬರ್ದಾಗ ನೀವು ಒಪ್ಪಲಿಲ್ಲ ನೀವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋದ ನಂತರ ಒಪ್ಪ ಒಪ್ಪಲ್ತಾ ಇರಲಿಲ್ಲ ನೀವು. ಮನುವಾದ ನಿಮ್ಮ ತಲೆ ಒಳಗೆ ಪೂರಾ ಮನುಸ್ಮೃತಿ ತುಂಬ್ಕೊಂಡ್ಬಿಟ್ಟಿರೋದಲ್ಲಿ. ಮನುಸ್ಮೃತಿ ಏನ್ ಹೇಳ್ತದೆ? ನಿಮ್ಮ ಧರ್ಮ ಹೆಣ್ಮಕ್ಳೇ ಅತ್ಯಂತ ಕೀಳ ಕಂಡ ಧರ್ಮ. ನೀವು ಈ- ಈ ದೇಶದ ಶೂದ್ರಿಗೆ ಅತ್ಯಂತ ಕೆಟ್ಟದಾಗ ಕಂಡದ್ದು ನಿಮ್ಮ ಧರ್ಮ. ವೇಶ್ಯರಿಗೆ ಕೂಡ ಅತ್ಯಂತ ಕೆಟ್ಟದಾಗ ಕಂಡು ಕಂಡದ್ದು ನಿಮ್ಮ ಧರ್ಮ. ಅಂತ ಒಂದು ಧರ್ಮದ ಹೆಸರು ಹೇಳ್ಕೊಂಡು ಮನುವಾದ ತಲೆ ಒಳಗೆ ಇಟ್ಕೊಂಡು ನೀವು ಪಾರ್ಲಿಮೆಂಟ್ ಹೌಸ್ನ ಮಾತಾಡ್ತೀರಿ ನೀವೆಲ್ಲ. ನಿಮ್ಗೊಂದು ಸ್ವಲ್ಪ ಅటు ಕಾಮನ್ ಸೆನ್ಸ್ ಇಲ್ಲಿ ಈ ಆಳುವಂತ ಸರ್ಕಾರದ ಕೇಂದ್ರ ಗೃಹ ಮಂತ್ರಿಗೆ ನರೇಂದ್ರ ಮೋದಿ ಅವ್ರನ್ನ ಅದೇ ಹೇಳ್ತಾ ಇದೀವಿ. ಈಗ ನೀವು ಸೋಮೋಟ ಆಗಿ ನೀವು ನೆನಪ ಅಮಿ ಆ- ಅಮಿತ್ ಶಾಗ ಪಾರ್ಲಿಮೆಂಟಿನ ಏನ್ ಮಂತ್ರಿ ಮಂಡಲದಿಂದ ಹೊರಗೆ ಹಾಕ್ಬೇಕು ಮೊದಲು. ಅವ್ರಿಗೆ ವಜಾಗೊಳಿಸ್ಬೇಕಾತಾಗ ವಜಾ ಅವು ನರೇಂದ್ರ ಯಾರು ಅಮಿತ್ ಶಾ ಹಚ್ಚಿದಂತ ಬೆಂಕಿ ಇವತ್ತು ದೇಶಾದ್ಯಂತ ಹೊತ್ತು ಉರ್ಲಿಕ್ಕತ್ತದ. ಇದಕ್ಕೆ ಕಾರಣ ಯಾರು? ಅದ್ರಾಗ ದೇಶದೊಳಗೆ ಶಾಂತಿ ಸುವ್ಯವಸ್ಥೆ ಕಾಪಾಡ್ಬೇಕಾಗ್ತದ. ದೇಶದೊಳಗೆ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ಬೇಕಾಗಿತ್ತಂದ್ರೆ ಸರ್ಕಾರದವ್ರು ಭಾಳ ಜವಾಬ್ದಾರಿ ವರ್ತನೆ ಮಾಡ್ಬೇಕಾಗ್ತದೆ. ಅಲ್ಲಿ ಪಾರ್ಲಿಮೆಂಟ್ ಹೌಸ್ ಇದ್ದೀರಿ, ರಾಜ್ಯಸಭೆ ಒಳಗೆ ಇದ್ದಿದ್ರಿ ನೀವೆಲ್ಲ. ರಾಜ್ಯಸಭೆ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆಟ್ಟದ ಮಾತಾಡ್ತೀರಿ ನೀವು. ಇದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ನಡೆದಿಲ್ಲ ಇಲ್ಲಿ. ನೀವೇನಾದ್ರು ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂತೇಳಿ ಚಾರ್ ಸೋ ಏನು ಸೀಟಿನ ಕನಸು ಕಂಡಿದ್ರಿ ನೀವು. ಆ ಚಾರ್ ಸೋ ಪಾರ್ ಯಾಕೆ ಕೇಳ್ತಂದ್ರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡ್ಬೇಕಂತ ನಿಮ್ಮ ಮನಸ್ಸಿನಾಗಿತ್ತು. ಅದು ಮನಸ್ಸಿನ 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 ಮಾತು ಈಡೇರಲ್ಲ ಅಂತ ತಿಳ್ಕೊಂಡೆ ಈಗ ನೀವು ರಾಜ್ಯಸಭೆ ಒಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡುವಂತ ಕೆಲಸ ಮಾಡ್ಕತ್ತಿದ್ರಿ. ಈ ಹಿಂದೆ ಈ ಸಂಘ ಪರಿವಾರದವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಳದ ಸಂವಿಧಾನ ಸುಟ್ಟುವಂತ ಸುಡುವಂತ ಕೆಲಸ ಮಾಡಿದ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಗಳು ಒಡೆದು ಹಾಕಿದ್ರಿ. ದಲಿತರ ಮ್ಯಾಗ ದಬ್ಬಾಳಿಕೆ ನಿರಂತರ ಮಾಡ್ಲಿಕತ್ತಿದ್ರಿ. ಹೆಣ್ಣಿನ ಮ್ಯಾಗ ಅನ್ಯಾಯ ದಿನ ನಿನ್ ದಿನನಿತ್ಯನ ಅತ್ಯಾಚಾರಗಳಾಗ್ಲತ್ತು. ಇದು ಯಾವುದನ್ನು ನೀವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ಲಾರ್ದನೆ ಇವತ್ತು ಶಾಂತಿಯಿಂದ ಬದುಕುವಂತ ಭಾರತದೊಳಗೆ ಬೆಂಕಿ ಹತ್ತುವಂತ ಕೆಲಸ ಅಮಿತ್ ಶಾ ಕಡೆಯಿಂದ ಆಗೋದಲ್ಲಿ. ಅಮಿತ್ ಶಾ ಅಟ್ಟೆ ಹೇಳೋದಿಲ್ಲ, ನೀವು ಈ ಬೇರೆ ಯಾರಿಗೆ ಮಾತಾಡ್ದಂಗೆ ಬ- ಈ ದೇಶದ ಬಹು ಜನರಿಗೆ ಮಾತಾಡೋ ಪರಿಸ್ಥಿತಿ ಚಂದ ಇರೋದಲ್ಲಿ. ನೀವು ನಿಮ್ ನೆಲೆ ಭಗವತ್ತಲ್ಲಿ ಎಲ್ಲಿಂದ ಬಂದಿದ್ರು, ನೀವು ಯಾರು ಅನ್ನೋದು ನಿಮ್ಗೆ ನಿಮ್ಗೆ ಜ್ಞಾನ ಇರಲಿ. ಹೊರದೇಶಗಳು ನೀವು ಹೊರದೇಶಗಳು ನೀವು ಹೊರದೇಶದಿಂದ ಬಂದವ್ರು ನೀವು, ಭಿಕ್ಷೆ ಬಡ್ಕೊಂತ ಭಾರತದೊಳಗೆ ಬಂದವ್ರು ನೀವು, ಇಲ್ಲಿ ಬಂದು ನಮ್ಮ ಜೊತೆಗೆ ಆಟ ಆಡ್ತೀರಿ ನೀವೆಲ್ಲ.
ಇದು ದಲಿತ ಸೇನೆ ಯಾವುದೇ ಕಾರಣಕ್ಕೂ ಇದು ಒಪ್ಪೋದಿಲ್ಲ. ದಲಿತ ಸೇನೆ ಈ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಂತ ಹೋರಾಟ ಮಾಡೋ ತಾಕತ್ತೊಂದು ಅಲ್ಲಿ. ನಮ್ಗೆ ಗೊತ್ತ ನಿಮ್ಗೆ ಯಾವ ತರ ಮಣ್ಣು ಮುಗಿಸ್ಬೇಕಂತೇಳಿ, ನಮ್ಗೆ ಗೊತ್ತ ನಿಮ್ಗೆ ಯಾವ ತರ ಬುದ್ಧಿ ಕಲಿಸ್ಬೇಕಂತೇಳಿ. ಆ ಒಂದಿಟ್ಟೊಳಗ ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇಲ್ಲಿ ಜಗತ್ತು ಪುತ್ ಪುತ್ರಿಯೊಳಗೆ ಜಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮನ ಮಾಡೋದ್ರ ಮುಖಾಂತರ ಬಹಳ ದೊಡ್ಡ ಪ್ರಮಾಣದ ಪ್ರತಿಭಟನೆ ಮಾಡ್ಕೊಂಡು ಜಿಲ್ಲಾಧಿಕಾರಿ ಕಚೇರಿ ಬಂದಿದ್ರು. ವಾರ್ನಿಂಗ್ ಮಾಡ್ತಾ ಇದೀವಿ ಆಳು ಸರ್ಕಾರದವರಿಗೆ, ವಾರ್ನಿಂಗ್ ಮಾಡ್ತಾ ಇದ್ವಿ ನರೇಂದ್ರ ಮೋದಿ ಅವರಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದಾಗ ನೀವು ನರೇಂದ್ರ ಮೋದಿ ಏನಪ್ಪ ದೇಶದ ಪ್ರಧಾನಮಂತ್ರಿ ಆಗಿದ್ದೀರಿ, ಇದು ನಿಮ್ ಗಮನಕ್ಕೆ ಇರ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಒಂದ್ ವೇಳೆ ಬರದೇ ಇದ್ದಿದ್ರೆ ನರೇಂದ್ರ ಮೋದಿ ರೈಲ್ವೆ ಸ್ಟೇಷನ್ ಚಾ ಮಾರ್ಕೋತ ತಿರ್ಗಾಡ್ಬೇಕಾಗತ್ತೆ, ಕೆಟ್ಲಿ ಚಾಯ್ ಚಾ ಅನ್ಕೋತಿ, ಅದು ನೆನಪಾರ್ಗತ್ತೀರಿ ನೀವೆಲ್ಲ ಅಲ್ಲಿ. ಈ ಅಮಿತ್ ಶಾ ಏ ಬಾಲ್ಡಿ, ಏ ಬಾಲ್ಡ್ ಹೆಡೆಡ್, ಏ ತಡಿಪಾರ್, ಏನ್ ತಿಳ್ಕೊಂಡ್ಬಿಟ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವು? ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ದಿ ಬರ್ದಿರ್ಲಿಲ್ಲ ಅಂದ್ರೆ ಈ ಅಮಿತ್ ಶಾ ತಕ್ಕಡಿ ಹಿಡ್ಕೊಂಡ್ ಏನಪ್ಪ ಅಂದ್ರೆ ಸ್ಕ್ರಾಪ್ ಮಟೀರಿಯಲ್ ಅಳ್ತೊ ಅಳ್ಕೋತ ಕುಂದಿರ್ಬೇಕಾಗಿತ್ತು, ಕಾಟ ಮಾಡ್ಕೋತ ಕುಂದಿರ್ಬೇಕಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಮ್ಯಾಗ ಇಷ್ಟೆಲ್ಲ ಬಂದು ಬಂದು ಬಂದವ್ರು ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಮಾಡೋದು ಕೆಲಸ ನಾವ್ ಯಾರೂ ಸಹಿಸ್ಕೊಳ್ಳೋ ಸಾಧ್ಯ ಇಲ್ಲ. ಈ ದೇಶದ ಬಹುಜನರು ಯಾರೂ ಸಹಿಸ್ಕೊಳ್ಳೋ ಸಾಧ್ಯ ಇಲ್ಲ. ಜೀವ ಆದ್ರೂ ಕೊಡ್ತೀವನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಅಪಮಾನ ಮಾಡೋರು ಯಾರನ್ನೂ ಬಿಡೋಕೆ ಸಾಧ್ಯ ಇಲ್ಲ. ಆ ಒಂದಿಟ್ಟೊಳಗ ಈ ದೇಶದ ರಾಷ್ಟ್ರಪತಿಗಳಿಗೆ ರಾಷ್ಟ್ರಪತಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿ gulbarga ಅವರ ಮುಖಾಂತರ ಮನವಿ ಸಲ್ಲಿಸ್ತಾ ಇದ್ದೀವಿ. ರಾಷ್ಟ್ರಪತಿಗಳು ಡೈರೆಕ್ಷನ್ ಮಾಡಬೇಕು, ಡೈರೆಕ್ಷನ್ ಕೊಡಬೇಕು. ಯಾರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಈ ಏನ್ ದೇಶದ ಅಶಾಂತಿ ಉಂಟು, ಅಶಾಂತಿ ಕಾರಣರಾಗಿದ್ದಾರ ಯಾರು ಅಮಿತ್ ಶಾ, ಅವನಿಗೆ ಇಮಿಡಿಯೇಟ್ ಆಗಿ ಆ ಮಂತ್ರಿ ಮಂಡಲದಿಂದ ವಜಾಗೊಳಿಸ್ಬೇಕು. ನಾವು ಅಮಿತ್ ಶಾಗ ಸ್ವರ್ಗದ ಬಗ್ಗೆ ಬಹಳ ಕನಸಿದ್ದಂಗೆ ಕಾಣ್ತದ. ಅವ್ರ ಮುತ್ತ ಅವ್ರ ಖಾನ್ದಾನ್ದವ್ರ ಮೇಲೆ ಹೋಗ್ಲಿಕ್ಕೆ ಅವ್ನಿಗೆ ಇಂಟ್ರೆಸ್ಟ್ ಇದ್ದಂಗೆ ಕಾಣ್ತದ. ಹೋಗ್ಲಿಕ್ಕೆ ಆ ಸ್ವರ್ಗ ಸ್ವರ್ಗಕ್ಕೆ ಹೋಗ್ಲ ಅವನು. ಅವನಿಗೇನಪ್ಪ ಅಂದ್ರೆ ಇಮಿಡಿಯೇಟ್ ಆಗಿ ವಜಾಗೊಳಿಸ್ಬೇಕು. ಏನಪ್ಪ ಅಂದ್ರೆ ಪಾರ್ಲಿಮೆಂಟ್ ಹೊರಗೆ ಹಾಕ್ಬೇಕಂತೇಳಿ ನಾವು ಒತ್ತಾಯಿಸಿ ಇವತ್ತು ಬಹಳ ದೊಡ್ಡ ಪ್ರಮಾಣದಾಗ ದಲಿತ ಸೇನೆ ಕಾರ್ಯಕರ್ತರು ಬಂದಿದ್ದೀವಿ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಕೊಡ್ತೀವಿ. ಇಮಿಡಿಯೇಟ್ ಆಗಿ ನೀವು ಅಮಿತ್ ಶಾ ವಿರುದ್ಧ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಬಹಳ ದೊಡ್ಡ ಪ್ರಮಾಣದ ಹೋರಾಟ ಈ ರಾಜ್ಯ ಅಲ್ಲ, ಇಡೀ ದೇಶ ತುಂಬಾ ಆಗ್ತದ. ಆಮ್ಯಾಗ ನಾಳೆ ದಿನಕ್ಕೆ ಇಪ್ಪತ್ನಾಲ್ಕಕ್ಕ ನಾವು ಇಲ್ಲಿ gulbarga ದ ಎಲ್ಲ ಬಂಧುಗಳು, ಎಲ್ಲ ಸಮಾಜದವರು, ಎಲ್ಲ ಸಂಘಟನೆಯವರು, ಎಲ್ಲ ಜಾತಿ ಧರ್ಮದವರು ಇಪ್ಪತ್ನಾಲ್ಕು ನಾಲ್ಕನೇ ತಾರೀಕಿಗೆ gulbarga ಬಂದ್ ಕಾಲ್ ಮಾಡ್ತಾ ಇದ್ದೀವಿ. ಆ gulbarga ಬಂದ್ ಕಾಲ್ ಕಾಲ್ ಒಳಗಾಗಿ gulbarga ಬಂದ್ ಆಗೋದಕ್ಕಿಂತ ಮೊದಲಾಗಿ ಏನಪ್ಪ ಅಂದ್ರ ನರೇಂದ್ರ ಮೋದಿ ಎಚ್ಚೆತ್ಕೊಳ್ಬೇಕು, ಅಮಿತ್ ಶಾ ಏನಪ್ಪ ಅಂದ್ರ ಹೊರಗೆ ಹಾಕ್ಬೇಕಂತ ಒತ್ತಾಯಿಸಿ ಇವತ್ತು ನಾವು.